ಬಡ ಜನ ಇವತ್ತು ಅವ್ರದೇ ಆದಂತ ನಿತ್ಯ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದನ್ನ ಒಕ್ಕಲೆಬ್ಬಿಸುವಂತದ್ದು ನಿಮ್ಮ ಅಭಿವೃದ್ಧಿ. ಈ ಅಭಿವೃದ್ಧಿಗಳನ್ನ ಈಗಾಗಲೇ 2.5 ವರ್ಷದಿಂದ ಈ ಕ್ಷೇತ್ರದ ಜನ ನೋಡಿದ್ದಾರೆ. ಜನ ನಮ್ಮ ಜೊತೆಗೆ ಬರ್ಲಿಕ್ಕೆ ಇದ್ದಾರೆ. ಆದ್ರೆ ಆ ಜನವನ್ನ ವಿಶ್ವಾಸದಿಂದ ಅವ್ರು ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಅವ್ರ ಜೊತೆಯಲ್ಲಿ ಸ್ಪಂದಿಸುವಂತ ನಿಟ್ಟಿನಲ್ಲಿ ನಾವು ಕಾರ್ಯಕರ್ತರು ನಾವು ಯಾವ ಇದ್ರಿ, ನಾವು ಅವ್ರನ್ನ ಪ್ರೀತಿ ವಿಶ್ವಾಸದಿಂದ ಅವ್ರನ್ನ ನಮ್ಮ ಜೊತೆಗೆ ಇಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಗಂಗಾ ಕಲ್ಯಾಣಿಯಲ್ಲಿ ಒಬ್ಬ ಬೋರ್ವೆಲ್ ಆಗಿದ್ರೆ, ಇಲ್ಲಿ ರೈತರು ನಾವು ಜಾಸ್ತಿ ಜನ ಇದ್ದೀವಿ, 35,000 ರೂಪಾಯಿ ಕಟ್ಟಿದ್ರೆ 4 ಲೈಟ್ ಕಂಬಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ರಾನ್ಸ್ಫಾರ್ಮ್ ಹಾಕ್ತಾ ಇದ್ರು ಹಿಂದಿನ ಸರ್ಕಾರಗಳಲ್ಲಿ, ಹೌದಾ? 24,000 ಕಟ್ಟಿದ್ರೆ. ಆದ್ರೆ ಇವ್ರು ನಾವು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದೀವಿ ಅಂತ ಹೇಳ್ತಾ ಇದಾರಲ್ಲ, ಈ ಬಡ್ಡಿ ಭಾಗ್ಯಗಳನ್ನ ಬೇರೆ ರೀತಿ ನಮ್ ತಲೆ ಮೇಲೆ ಹಾಕ್ತಾ ಇದ್ದಾರೆ. ಇವತ್ತು ಎಷ್ಟು ಲಕ್ಷ ಕಟ್ಬೇಕು ನೀವು ಟ್ರಾನ್ಸ್ಫಾರ್ಮ್ ಹಾಕ್ಸ್ಕೋಬೇಕಾದ್ರೆ? 3 ಲಕ್ಷ ರೂಪಾಯಿ. ಇದು ನೀವು ಅಭಿವೃದ್ಧಿ ಮಾಡ್ತಾ ಇದ್ದೀರಾ? ರೈತರನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀರಾ? ನಾವು 10 ವರ್ಷದಲ್ಲಿ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ಈ ಕ್ಷೇತ್ರದಲ್ಲಿ ಶಾಸಕರಿದ್ದಾಗ 700ರಿಂದ 800 ಎಕರೆ ಜಮೀನನ್ನ ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎಲ್ಲ ಸಮುದಾಯಗಳಿಗೂ ಸಹ ನಾವು ಹಕ್ಕುಪತ್ರವನ್ನ ಕೊಟ್ಟಿದ್ದೇವೆ. ನೀವು 2.5 ವರ್ಷದಿಂದ 2 ಎಕರೆ ಜಮೀನನ್ನ ನೀವು ಯಾರಿಗಾದ್ರೂ ರೈತರಿಗೆ ಕೊಟ್ಟಿದ್ದೀರಾ? ನಮ್ಮ ಸಾಧನೆ ಅದು. ಎಲ್ಲ ಸಮುದಾಯಗಳನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ದೀವಿ. ಬಡ ಯುವ ಪೀಳಿಗೆಗೆ 10 ವರ್ಷದಲ್ಲಿ ನಾವು 250ಕ್ಕಿಂತ ಹೆಚ್ಚು ಕಾರುಗಳನ್ನ ಕೊಟ್ಟಿದ್ದೀವಿ. ನೀವು ಸಚಿವರಲ್ವಾ? ಸಚಿವ ಸಂಪುಟದಲ್ಲಿರ್ತಕ್ಕಂಥವ್ರಲ್ಲ ನೀವು? ಈ ಕ್ಷೇತ್ರಕ್ಕೆ ಯುವಕರಿಗೆ ಎಷ್ಟು ಜನಕ್ಕೆ ಐರಾವತಲ್ಲಿ ಮತ್ತೆ ಬೇರೆ ಬೇರೆದ್ರಲ್ಲಿ ಅವ್ರಿಗೆ ಸ್ವಯಂ ಉದ್ಯೋಗ ಕಲ್ಪಿಸಲಿಕ್ಕೆ ಎಷ್ಟು ಜನಕ್ಕೆ ವೆಹಿಕಲ್ ಕೊಡ್ಸಿದ್ದೀರಾ?
ನಿಮ್ಮ ಸಾಧನೆ ಏನು? ಸಾಧನೆ ಅಂತ ಹೇಳಿದ ತಕ್ಷಣ ಇರೋ ಬರೋ ರಸ್ತೆಗಳನ್ನ ಕಿತ್ತಾಕಿ ಏನು ನಾವು ಅಲ್ಪಸಂಖ್ಯಾತರಿಗೆ ನಮ್ಮದೇ ಆದಂತ ಕೊಡುಗೆ ಕೊಟ್ಬಿಟ್ಟಿದೀವಿ. ಅಲ್ಪಸಂಖ್ಯಾತರನ್ನ ಕಾಂಗ್ರೆಸ್ ಇದ್ರೇನೆ ಅಲ್ಪಸಂಖ್ಯಾತರು ಬದುಕೋದು, ಅಲ್ಪಸಂಖ್ಯಾತರಿಂದಾನೆ ಕಾಂಗ್ರೆಸ್ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಮಾತಾಡ್ತಾ ಇದ್ದೀರಾ. ಇದೇ ನಗರ ಭಾಗದಲ್ಲಿ 5 ಕೋಟಿ ರೂಪಾಯಿಯಲ್ಲಿ ಅಲ್ಪಸಂಖ್ಯಾತರ ಕೋಟಾದಲ್ಲಿ ತಗೊಂಡ್ ಬಂದಿದ್ದೀರಾ. ಆ ಹಣ ಯಾವ ರೀತಿ ಉಪಯೋಗ ಆಗ್ತಾ ಇದೆ ಅಂತ ಈಗಾಗಲೇ ನಾನು ನಮ್ಮ ಪತ್ರಕರ್ತರ ಮುಖಾಂತರದಿಂದಾನೇ ಸಚಿವರನ್ನ ಕೇಳಿದ್ದೆ. ನೀವು ಕೊಟ್ಟಿರ್ತಕ್ಕಂಥ ಹಣ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಕೊಟ್ಟಿರ್ತಕ್ಕಂಥ ಹಣ ರಸ್ತೆ ಮೇಲೆ ರಸ್ತೆ ಹಾಕಿ, ರಸ್ತೆ ಇಲ್ಲದೆ ಇರೋ ಜಾಗದಲ್ಲ ರಸ್ತೆ ಹಾಕೋದು, ರಸ್ತೆ ಇರೋ ಜಾಗದಲ್ಲಿ ರಸ್ತೆ ಮೇಲೆ ರಸ್ತೆ ಹಾಕೋದು. ನಾವು ಅಲ್ಪಸಂಖ್ಯಾತರನ್ನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಬನ್ನಿ, ನಿಮ್ಮ ಹಿಂಬಾಲಕರು, ನೀವು ಯಾರು ಅಧಿಕಾರಿಗಳನ್ನ ತಲೆ ಮೇಲೆ ಹತ್ಕೊಂಡು ಏನು ಎಲ್ಲ 122 ನಗರಸಭೆಯಲ್ಲೂ ಸಹ ಇಂಥ ಮಹಾನ್ ವ್ಯಕ್ತಿ ನಗರಸಭೆ ಕಮಿಷನರ್ ಇಲ್ಲ, ಈ ಕಮಿಷನರ್ ಈ ಚಿಂತಾಮಣಿಯಿಂದ ಹೋದ್ರೆ ಯಾರು ಸಹ ಊಟ ಮಾಡಲ್ಲ ಅನ್ನುವಂತ ರೀತಿಯಲ್ಲಿ ಈ ಸಚಿವರೇ ಬಿಂಬಿಸ್ತಾರೆ. ಅಂತ ಕಮಿಷನರ್ ಇಟ್ಕೊಂಡು ರಸ್ತೆ ಮೇಲೆ ರಸ್ತೆ ಹಾಕಂತ ನಿಮ್ಮ ನಾಯಕರಿಗೆ ಬುದ್ಧಿವಾದ ಅಂತ ಹೇಳುವಂತದ್ದು ಮಾಡ್ರಿ ಅಂತ ನಾವು ಸಚಿವರಿಗೆ ಹೇಳಿದ್ವಿ. ಈಗ ಹೋಗುತ್ತೂ ಸಹ ಆ ಭಾಗಕ್ಕೆ ಬರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು ಜನರ ಮುಂದೆ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಅಲ್ಲೂಬೈ ವಾರ್ಡಲ್ಲೇ ರಸ್ತೆ ಮೇಲೆ ರಸ್ತೆ ಹಾಕಿರ್ತಕ್ಕಂಥ ಚರಿತ್ರೆ ಇರ್ತಕ್ಕಂಥದ್ದು. ಹಾಗಾಗಿ ಕೆಲವರು ಅವರು ಕಾರ್ಯಕರ್ತರು ಸುಮಾರು ಜನ ಹೇಳ್ತಾರೆ, ಏನ್ ಹೇಳ್ತಾರೆ, ನಗರದಲ್ಲಿ ತುಂಬಾ ಅಭಿವೃದ್ಧಿ ಆಗೋಗ್ತಾ ಇದೆ ಅಂತ ನಿಮ್ಮ ನಿಮ್ಮ ಊರುಗಳಲ್ಲಿ ಹೇಳ್ತಾ ಇರ್ತಾರೆ. ಹೇಳ್ತಾ ಇರ್ತಾರ? ನಗರದಲ್ಲಿರ್ತಕ್ಕಂಥವ್ರು ಹಳ್ಳಿಗಳಲ್ಲಿ ತುಂಬಾ ಅಭಿವೃದ್ಧಿ ಆಗೋಗ್ತಾ ಇದೆ ಅಂತ. ಇವ್ರಿಗೆ ಯಾವ ರೀತಿ ಅಂತ ಹೊಗಳು ಭಟ್ರು ಪ್ರತಿ ಊರಲ್ಲೂ ಒಂದ್ ಐದೈದು ಜನ ಇರ್ತಾರೆ. ಎಷ್ಟೆಷ್ಟು ಜನ ಇರ್ತಾರೆ ಪ್ರತಿ ಊರಲ್ಲೂ? ಅವ್ರ ಪ್ರತಿ ದಿನ ಕೆಲಸ ಏನು ಅಂತ ಹೇಳಿದ್ರೆ ಎಲ್ಲರೂ ರಾಮ್ ಭಜನೆ ಮತ್ತೆ ಇಲ್ಲಿರ್ತಕ್ಕಂಥ ಕೈವಾರ ತಾತಯ್ಯನವ್ರು ಭಜನೆ ಮಾಡಿದ್ರೆ ಇವ್ರ ಭಜನೆ MC Sudhakar, MC Sudhakar, MC Sudhakar ಅಂತ ಭಜನೆ ಮಾಡುವಂತ ಜನ ಅವ್ರಿಗಿದ್ದಾರೆ. ಆ ಭಜನೆ ಮಾಡುವಂತ ಜನಕ್ಕೆ ನಾವು ಯಾರಿಗೂ ಸಹ ಭಜನೆ ಮಾಡುವಂತ ಪರಿಸ್ಥಿತಿಯಲ್ಲಿ ನಾವಿರಬಾರ್ದು. ನಮ್ಮ ನಾಯಕರು ಮಾಡಿರ್ತಕ್ಕಂಥ ಕೆಲಸಗಳು ಮಾತ್ರನೇ ನಾವ್ ಹೇಳ್ಬೇಕು. ನಮ್ಮ ರಾಷ್ಟ್ರೀಯ ನಾಯಕರು ಯಾವ ಕೆಲಸ ಮಾಡಿದಾರೋ ಅದನ್ನೇ ಹೇಳ್ಬೇಕು. ಸುಳ್ಳು ಹೇಳಿ ರಾಜಕಾರಣ ಮಾಡಿದ್ರೆ ಒಂದ್ಸರಿ ಗೆಲ್ಬೋದು. ಹಾಗಾಗಿ ಇವತ್ತಿನ ಸುಳ್ಳುಗಳನ್ನ ಹೇಳಿ ಹೇಳಿ ಈ ಸರಿ ನಮಗೆ ಜನ ಅದನ್ನ ಮರಳಾಗಿ ನಮ್ಗೆ ಈ ಸರಿ ಕೈ ಬಿಟ್ಟಿದ್ರು. ಹಾಗಾಗಿ ಈಗ ಅದೇ ಜನ ನಮ್ಮ ಕೈ ಹಿಡಿಯುವಂತ ಪರಿಸ್ಥಿತಿಗೆ ಇವತ್ತು ನಿರ್ಮಾಣ ಆಗ್ತಾ ಇದೆ. ಆ ನಿರ್ಮಾಣ ಆಗ್ತಾ ಇರ್ತಕ್ಕಂಥದನ್ನ ನಾವು ಕಾರ್ಯಕರ್ತರು ಯಾರು ಇದೀವಿ, ನಾವು ಅವ್ರ ಜೊತೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ನಾವು ಅವ್ರ ಜೊತೆಗೆ ಹಾಕೊಂಡು ಮುಂದಿನ ದಿನಮಾನಗಳಲ್ಲಿ ಪಕ್ಷವನ್ನ ಕಟ್ಟಬೇಕು. ಬೂತ್ ಮಟ್ಟದಿಂದ ಪಕ್ಷವನ್ನ ಕಟ್ಟಿ ಈ ಕ್ಷೇತ್ರದಲ್ಲಿ ಎಲ್ಲ ಬರುವಂತ ಗ್ರಾಮ ಪಂಚಾಯತಿಯಿಂದ ಹಿಡಿದು ಬರುವಂತ MLA election ತನಕ ನಾವು ಪಕ್ಷವನ್ನ ಗಟ್ಟಿಯಾಗಿ ಕಟ್ಟುವಂತ ಕೆಲಸ ಆಗ್ಬೇಕು. ಆ ಕಟ್ಟುವಂತ ಕೆಲಸಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ 4 ಪಟ್ಟು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಇದೆ. ಯಾಕೆ ಅಂದ್ರೆ ಹೇಳಿದ್ರೆ, ಕಾರ್ಯಕರ್ತರು ಇಲ್ಲದೆ ಇರುವಂತ ಪಕ್ಷ, ಆ ಪಕ್ಷ ಯಾವತ್ತೂ ಸಹ ಕೆಲಸಕ್ಕೆ ಬರದೇ ಇರುವಂತದ್ದು. ಹಾಗಾಗಿ.